ಆಶೀರ್ವಾದ ಕೆರಿಯರ್ ಅಕಾಡೆಮಿ ಮತ್ತು ಟಾಪರ್ ಐಎಎಸ್ ಸೆಂಟರ್ ಬೆಂಗಳೂರು ಇವರ ವತಿಯಿಂದ ಕಾರ್ಯಕ್ರಮ ವಿರಾಜಪೇಟೆಯಲ್ಲಿ ನಡೆಯಿತು. ಫ್ಯಾಷನ್ ಡಿಸೈನಿಂಗ್ ಸೆಂಟರ್ ಅನ್ನು ಉದ್ಘಾಟಿಸಿದ ಪುರಸಭೆ ಸದಸ್ಯರಾದ ಎಂಕೆ ದೇಚಂಬ, ವಿರಾಜಪೇಟೆಯಂತಹ ಗ್ರಾಮಾಂತರ ಪ್ರದೇಶದ ಯುವಕ ಯುವತಿಯರಿಗೆ ವಿರಾಜಪೇಟೆಯ ಶಾನ್ ಬೋಗ್ ಕಟ್ಟಡದಲ್ಲಿ ನಿವೃತ್ತ ನ್ಯಾಯಾಧೀಶ ಶಫೀರ್ ಅವರ ಕಾರ್ಯ ಮೆಚ್ಚುವಂತದ್ದು. ನಾವು ಈ ಊರಿನಲ್ಲಿ ಹುಟ್ಟಿ ಬೆಳೆದು ವಿದ್ಯಾಭ್ಯಾಸ ಕೂಡ ಇದೇ ಊರಿನಲ್ಲಿ ಪೂರ್ಣಗೊಳಿಸಿದ್ದೆವು. ಇಂತಹ ಸಮಯದಲ್ಲಿ ಆ ಸಂಸ್ಥೆಗಳೇ ಇರಲಿಲ್ಲ. ಇಂತಹ ಸಂಸ್ಥೆಗಳಿಗೆ ಸೇರಿಕೊಳ್ಳಲು ಬೇರೆ ಜಿಲ್ಲೆ, ಬೇರೆ ರಾಜ್ಯಗಳಿಗೆ ತೆರಳಬೇಕಿತ್ತು. ತಮ್ಮ ಬಾಲ್ಯದ ದಿನಗಳನ್ನು ನೆನಪಿಸಿಕೊಂಡರು.
ನಮ್ಮನ್ನು ಉದ್ಘಾಟ ಉದ್ಘಾಟಕರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನನಗೆ ಸಿಕ್ಕಿರುವಾಗ ಆ, ಬಹಳ ವಿಭಿನ್ನವಾದಂತಹ ಒಂದು ಕಾರ್ಯಕ್ರಮ ಅಂತ ನನ್ನ ಮನಸ್ಸಿಗೆ ಅನಿಸ್ತು. ಯಾಕಂತ ಹೇಳಿದ್ರೆ, ಈ ರೀತಿಯ ಕೋರ್ಸ್ಗಳೇನಿದೆ ನಮ್ಮ ವಿರಾಜಪೇಟೆ ನಗರದಲ್ಲಿ ಪ್ರಥಮ ಬಾರಿಗೆ ಆಗ್ತಾ ಇರೋದು ಅಂತ ಹೇಳೋದು ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಎಕ್ಸಾಂಪಲ್ ಅಂತ ಹೇಳಿದ್ರೆ, ನನ್ನ ವಿಚಾರ ತಗೊಂಡ್ರೆ ನಾನು ಕೂಡ ಇಲ್ಲಿ ಸ್ಥಳೀಯರಾಗಿ ಇಲ್ಲೇ ನಾನು ಬೆಳೆದಂತಹ ಒಂದು ವ್ಯಕ್ತಿಯಾಗಿದ್ದು, ಆ, ನನ್ನ ಶಾಲಾ ಶಿಕ್ಷಣವನ್ನು ಸೆಂಟೆನ್ಸ್ ಅಲ್ಲಿ ಮುಗಿಸಿ, ಹಾಗೆ ಮುಂದುವರೆದು ಕಾವೇರಿ ಕಾಲೇಜ್ ವಿಮೆನ್ಸ್ ಕಾಲೇಜ್ ಆಗಿತ್ತು ಆಗ. ಅಲ್ಲಿ ನನ್ನ ಸೆಕೆಂಡ್ ಪಿ ಯು ಸಿವರೆಗೆ ನನ್ನ ಆ, ಆ, ಶಿಕ್ಷಣವನ್ನು ಮುಗಿಸಿ, ಹಾಗೆ ಕಾವೇರಿ ಕಾಲೇಜ್ ಗೋಣಿಕೊಪ್ಪದಲ್ಲಿ ನನ್ನ ಡಿಗ್ರಿಯನ್ನು ಮುಗಿಸುವಂತಹ ಒಂದು ವ್ಯವಸ್ಥೆ.
ನಾಪಂಡ ಮುತ್ತಪ್ಪ ಮಾತನಾಡಿ, ಒಬ್ಬ ನಿವೃತ್ತ ನ್ಯಾಯಾಧೀಶರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿ ಮರಳಿ ತನ್ನ ಹುಟ್ಟಿದ ಊರಿನಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಇಂತಹ ಸಂಸ್ಥೆಗಳನ್ನು ಸ್ಥಾಪಿಸಿದ್ದು ಅಭಿನಂದನೀಯವೆಂದರು.
ಗ್ರಾಮೀಣ ಭಾಗದ, ಅದರಲ್ಲೂ ಇಲ್ಲಿ ನೋಡಿದರೆ ಹೆಣ್ಣು ಮಕ್ಕಳೇ ಹೆಚ್ಚಾಗಿ ಬಂದು ಕೂತಿದ್ದೀರಿ. ನೀವೆಲ್ಲರೂ ಬಹಳ ಆ, ಉತ್ಸಾಹದಿಂದ ಈ ಕಾಂಪಿಟೇಷನ್ ಎಕ್ಸಾಮ್ಗಳಲ್ಲಿ, ಅದು I A S ಇರ್ಬೋದು, I P S ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಿದ್ದ ಬೇರೆ ಬೇರೆ ಕೋರ್ಸ್ಗಳಿರ್ಬೋದು, ಕೆ ಎಸ್ ಇರ್ಬೋದು, ಅಥವಾ ಬೇರೆ ನ್ಯಾಯಾಂಗದ ಬಗ್ಗೆನೂ ಅವರು ಹೇಳಿದರು. ಹೀಗೆ ಸಾಕಷ್ಟು ಕೋರ್ಸ್ಗಳಿದ್ದಾವೆ. ಅದರಲ್ಲಿ ನಾವು ನೋಡ್ತಾ ಇದ್ದೀವಿ, ನಾವು ವಿಧಾನಸೌಧಕ್ಕೆ ಹೋದರೆ ಅಥವಾ ಎಂ ಎಸ್ ಬಿಲ್ಡಿಂಗ್ ಹೋದರೆ, ಬೇರೆ ಬೇರೆ ಕಡೆ ಹೋದರೆ ಕೊಡಗಿನ ಅಧಿಕಾರಿಗಳು ಇಲ್ಲೇ ಇಲ್ಲ ಅಂತ ಹೇಳೋಷ್ಟು ಕಡಿಮೆ. ಹಿಂದೆ ಸೇನೆಯಲ್ಲಿ ಬಹಳ ಜನ ಇದ್ದರು, ಪೊಲೀಸಲ್ಲಿ ಒಂದಷ್ಟು ಜನ ಇದ್ದರು. ಈಗ ಅದನ್ನೆಲ್ಲ ಬಿಟ್ಟು I T ಕಡೆಗೆ ಮೂವ್ ಆದಮೇಲೆ ಮೆಡಿಕಲ್ ಕಡೆಗೂ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹೋಗಿದ್ದಾರೆ. ಈ ಕಾಂಪಿಟೇಷನ್ ಎಕ್ಸಾಮ್ಗಳನ್ನ ತಗೊಂಡು ಸರ್ಕಾರಿ ಉದ್ಯೋಗವನ್ನು ಹಿಡಿಯುವಂಥದ್ದು ಬಹಳ ಆ, ಕಡಿಮೆ. ಅದ್ರ ಬಗ್ಗೆ ಯೋಚನೆನೇ ಆ, ಇಲ್ಲದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸಂಸ್ಥೆಯ ಮುಖ್ಯಸ್ಥರಾದ ಶಫೀರ್ ಅವರು ಮಾತನಾಡಿ, ತಾನು ಇದೇ ಊರಿನಲ್ಲಿ ಜನಿಸಿದ್ದು ತನ್ನ ಊರಿನ ಯುವಕ ಯುವತಿಯರಿಗೆ ಉತ್ತಮ ರೀತಿಯಲ್ಲಿ ಉತ್ತಮ ದರ್ಜೆಯ ಹಾಗೂ ಕೊಡಗಿನಲ್ಲಿ ಸ್ಥಾಪನೆ ಮಾಡದ ಹಾಗೂ ಇತ್ತೀಚಿನ ವರ್ಷಗಳಲ್ಲಿ ಬಹಳ ಮುಖ್ಯವಾದ ಆಧುನಿಕ ಯುಗದಲ್ಲಿ ಬಹಳ ವೇಗವಾಗಿ ವಿಜ್ಞಾನ ತಂತ್ರಜ್ಞಾನ ಮುಂದುವರಿತಾ ಇದೆ. ಈ ವಿದ್ಯೆಗಳ ಸ್ಥಳೀಯ ಮತ್ತು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಪ್ರಯೋಜನ ಪಡೆಯಲು ನಮ್ಮ ಸಂಸ್ಥೆ ಮುಂದೆ ಬಂದಿದೆ ಎಂದರು. ಎಸ್ಎಚ್ ಮತೀನ್, ಆತಿಫ್ ಮನ್ನಾ, ತಸ್ನೀಂ ಅಖ್ತರ್ ವಿದ್ಯಾರ್ಥಿಗಳು ಮತ್ತು ಸಂಸ್ಥೆಯ ವಿದ್ಯಾರ್ಥಿಗಳು ಶುಭಾಶಯವನ್ನು ಕೋರಿದರು. ವಿಕಾರ್ ಖಾನ್, ಐಎಎಸ್ನ ಸೋಮಶೇಖರ್ ಪಾಲ್ಗೊಂಡಿದ್ದರು.
ನಮ್ಮ ನ್ಯಾಚುರಲ್ ಇಂಟೆಲಿಜೆನ್ಸನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಟಿಗ್ರೇಟ್ ಮಾಡಿಕೊಂಡು ನಮ್ಮ ಈಗಿನ ಪ್ರೊಡಕ್ಟಿವಿಟಿಯನ್ನು ಹೇಗೆ ನಾವು ಒಂದು ಹತ್ತು ಪಟ್ಟು ನೂರು ಪಟ್ಟು ಜಾಸ್ತಿ ಮಾಡಿ ಇವತ್ತು ನಾವು ನಮ್ಮ ಸಮಯವನ್ನು ಉಳಿತಾಯ ಮಾಡ್ಕೋಬೋದು ಮತ್ತು ಮ್ಯಾಕ್ಸಿಮಮ್ ಜನರಿಗೆ ನಾವು ರೀಚ್ ಆಗ್ಬೋದು. ನಮ್ಮಲ್ಲಿರುವ ಎಲ್ಲ ಕೋರ್ಸ್ಗಳು ಅದೇ ರೀತಿ ಇದೆ. ನಮ್ಮಲ್ಲಿರೋದು ಯಾವುದು ಹಳೆಯ ಕೋರ್ಸ್ಗಳು ಯಾವುದೂ ಇಲ್ಲ. ನಮ್ಮಲ್ಲಿರೋ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಡಾಟಾ ಸೈನ್ಸ್ ಇದೆ, ಡಿಜಿಟಲ್ ಮಾರ್ಕೆಟಿಂಗ್ ಇದೆ, ಎಲ್ಲವೂ ಕೂಡ ಬೇಡಿಕೆಯಲ್ಲಿರೋದು. ಮೆಡಿಕಲ್ ಕೋಡಿಂಗ್ ಇದೆ. ಯಾವುದು ಕೂಡ ನಮ್ಮಲ್ಲಿ ಓದಿದ ವಿದ್ಯಾರ್ಥಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಜಾಬ್ ಸಿಗಬೇಕು ಅನ್ನೋ ಒಂದು ಎಲ್ಲರಿಗೂ ಒಂದು ಉದ್ಯೋಗ.
ಒಳ್ಳೆಯ ಒಂದು ಕಾ ನಮ್ಮೂರಲ್ಲಿ ಒಳ್ಳೆಯ ಒಳ್ಳೆಯ ಒಂದು ಬೆಳವಣಿಗೆ ನಡೆದಿದೆ ಅಂದರೆ ಅದು ಇವತ್ತೇನಿದು ಒಂದು ಫ್ಯಾಷನ್ ಡಿಸೈನರ್ ಮತ್ತು ಆಶೀರ್ವಾದ್ ಮತ್ತು ಅವರ ಸಹಯೋಗದಲ್ಲಿ ಬ್ಯಾಂಗ್ಳೂರು ಅವರು ಏನು I S course ನಡೆಸ್ತಾ ಇದ್ದಾರೆ, ಅದು ತುಂಬ ಒಂದು ಖುಷಿ ಪಡ್ತದೆ. ಯಾಕೆಂದರೆ ನನ್ನ ಸ್ನೇಹಿತರಾದ ಶಫೀರ್ ಅವರು ಅವರು ನ್ಯಾಯಾಧೀಶರಾಗಿದ್ದರು. ಅವ್ರ ಬಗ್ಗೆ ಹೇಳೋದಾದ್ರೆ ಅವ್ರು ನ್ಯಾಯಾಧೀಶರಾಗಿ ಅವರು ಜಾಬ್ ರಿಸೈನ್ ಮಾಡುವಾಗ ನನಗೆ ತುಂಬ ಬೇಸರ ಆಯಿತು. ಯಾಕೆಂದರೆ ನ್ಯಾಯಾಧೀಶರಂದ್ರೆ ನಾವು ರಾಜಕಾರಣಿ ನೋಡೋದು ಟಾಪ್ ಪೋಸ್ಟ್ ನ್ಯಾಯಾಧೀಶರು, ಇಲ್ಲಾಂದ್ರೆ I A S officer. ನಾ ಕೇಳಿದೆ.
ಆಶೀರ್ವಾದ್ ಅಕಾಡೆಮಿ ಹಾಗೂ ಟಾಪರ್ I A S ವತಿಯಿಂದ ಇಲ್ಲಿ I A S coaching ಕೊಡುವಂಥದ್ದು ಆ, ವ್ಯವಸ್ಥೆಯನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಸ್ಪೆಷಲಿ ನಾನು ಸಫೀರ್ ಅವರಿಗೆ thank you ಹೇಳ್ತೀನಿ. ಯಾಕೆಂದರೆ ಈ ಥರ ಒಂದು ಆ, ಹಲವಾರು ಬೇರೆ ಬೇರೆ ರೀತಿಯ ಪ್ರೋಗ್ರಾಮ್ಸ್ಗಳು ಆಗಲಿ ಕೋರ್ಸಸ್ಗಳು ಮುಂದಿನ ದಿನಗಳಲ್ಲಿ ಮುನ್ ಆ, ಮುಂಬರುವ ಮಕ್ಕಳಿಗೆಲ್ಲ ಈಸಿ ಆಗಲಿಕ್ಕೋಸ್ಕರ ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದಾರೆ.
ಮದುವೆ ಮಾಡಿದ್ರು, Family ಆಯ್ತು, ಇನ್ನೇನ್ ಮಾಡ್ಬೇಕು ಲೈಫಲ್ಲಿ, ನಮ್ಮ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಬೇಕು ಅಂತ ಹೇಳಿ ನಮಗೂ ಎಲ್ರಿಗೂ ಒಂದು ಆಸೆ ಇರುತ್ತೆ.
One thing.
ಈಗ ನೀವೆಲ್ಲ ಅದೇ ಉದ್ದೇಶದಿಂದ ಇಲ್ಲಿ ಬಂದು ಸೇರಿದ್ದೀರಾ. ಇದೊಂದು ಒಳ್ಳೆ ವೇದಿಕೆ ಸಫೀರ್ ಅವರು ನಿಮ್ಗೆಲ್ಲ ಕೊಡ್ತಾ ಇದ್ದಾರೆ ನಮ್ಮ ವಿರಾಜಪೇಟೆಯಲ್ಲಿ.